May I come in, ma'am?
ಯಾಕಮ್ಮ ಲೇಟು?
Ma'am, ಅದು ಮ್ಯಾಮ್, ಮನೇಲಿ ತುಂಬ ಕೆಲಸ ಮ್ಯಾಮ್, ಅದಕ್ಕೆ ಲೇಟ್ ಆಯಿತು ಬರೋದು.
ಏನ್ ಕೆಲಸ? ಮನೆ ಕೆಲಸ ಮಾಡ್ತಿದ್ದ?
ಹೌದು ಮ್ಯಾಮ್, ಮನೇಲಿ ಎಲ್ಲ ಕೆಲಸ ನಾನೇ ಮಾಡಿ ಬರೋದು, ಅದಕ್ಕೆ ಲೇಟ್ ಆಯಿತು ಮ್ಯಾಮ್.
ಏಕೆ ಅಮ್ಮ ಕೆಲಸ ಮಾಡಲ್ವಾ?
ಮ್ಯಾಮ್, ಅವ್ರು ನನ್ನ ಕೈಲೇ ಮಾಡಿಸ್ತಾರೆ ಮ್ಯಾಮ್, ಹಂಗಾಗಿ ಲೇಟ್ ಆಯಿತು ಮ್ಯಾಮ್.
ಕೆಲಸ ನೀನೇ ಅಮ್ಮ ಅಮ್ಮ ಮಾಡ್ಕೋತಾರಲ್ಲ, ನೀನ್ ಯಾಕೆ ಮಾಡ್ಬೇಕು?
ಮ್ಯಾಮ್, ಅವರು ನೀನೇ ಮಾಡು ಅಂತ ಹೇಳ್ತಾರೆ ಮ್ಯಾಮ್, ಹಂಗಾಗಿ ಕೆಲಸ ಮಾಡಿ ಬರೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ, ಸ್ಕೂಲ್ಗೆ ಓದೋಕ್ಕಾಗ್ತಾ ಇಲ್ಲ ಮ್ಯಾಮ್.
ಹಾ ಸರಿ ಬಾಮ್ಮ. ಏನಮ್ಮ ಟೆಸ್ಟಲ್ಲಿ ಟ್ವೆಂಟಿಗೆ ಝೀರೋ ತಗೊಂಡಿದ್ದೀಯ, ಏಕೆ ಒನ್ ಮಾರ್ಕ್ಸು ಬರೆಯೋಕ್ಕಾಗ್ಲಿಲ್ವಾ ನಿನಗೆ?
ಮ್ಯಾಮ್, ಅದು ಓದಿದೆ ಮ್ಯಾಮ್, ಆದರೆ ರಾತ್ರಿ ಎಲ್ಲ ಓದಿದೆ, ಮರ್ತೋಯ್ತು ಮ್ಯಾಮ್ ಎಕ್ಸಾಮ್ ಬರೆಯುವಾಗ.
ಸೈನ್ಸಲ್ಲಿ ಡಯಾಗ್ರಾಮ್ ಬರ್ದಿದ್ರು ಆಗ್ತಿತ್ತು, ಒಂದು ಕ್ವಶನ್ ಅಟೆಂಡ್ ಮಾಡಿ ಟ್ವೆಂಟಿಗೆ ಝೀರೋ ಮಾರ್ಕ್ಸ್ ತಗೊಂಡಿದ್ಯಾ, ಒಂದು ಮಾರ್ಕ್ಸ್ ಬರೆಯೋಷ್ಟು ನಿನ್ಗೆ ಆಗ್ಲಿಲ್ವಾ?
ಮ್ಯಾಮ್, ನಾನು ಓದಿದೆ ಮ್ಯಾಮ್, ಆದರೆ ಏನು ನೆನಪಿಗೆ ಬರಲಿಲ್ಲ. ರಾತ್ರಿ ಇಡೀ ಓದಿದೆ ಮ್ಯಾಮ್.
ಕ್ಲಾಸಲ್ಲಿ ಸರಿಯಾಗಿ ಪಾಠ ಕೇಳಲ್ಲ, ಹೇಳಿದ ಹೋಮ್ವರ್ಕ್ ಮಾಡಲ್ಲ, ಇನ್ ಟೈಮ್ಗೆ ಕ್ಲಾಸಿಗೆ ಬರಲ್ಲ. ಈ ಥರ ಆದರೆ ಏನು ಮಾಡೋದು? ಮುಂದೆ ಕಷ್ಟ ಆಗುತ್ತೆ ನಿನಗೆ.
ಓದ್ತೀನಿ ಮ್ಯಾಮ್,
ಓದ್ತೀಯ ಮುಂದೆ?
ಓದ್ತೀನಿ ma'am.
ಆದ್ರೆ ಟ್ವೆಂಟಿಗೆ ಝೀರೋ ತಗೊಂಡಿದ್ಯಾ, ಅಮ್ಮನ ಮೇಲೆ ಹೇಳ್ತಾ ಇದೆಯಾ ಅಮ್ಮ ಕೆಲಸ ಕೊಡ್ತಾರೆ ನನಗೆ ಓದಕ್ಕಾಗ್ತಿಲ್ಲ ಅಂತ. ತಗೋ, ನಾಳೆ ನಿಮ್ಮ ಅಮ್ಮನ ಕರ್ಕೊಬರ್ಬೇಕು.
Ma'am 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 ma'am
ನಾಳೆ ನಾಳೆ ನಿಮ್ಮ ಅಮ್ಮನ ಕರ್ಕೊಬರ್ಬೇಕು. ಹೋಗಿ ನಿಮ್ಮ ಅಮ್ಮನ ಕರ್ಕೊಬರ್ಬೇಕು.
ನನ್ನ ಮಗಳು ಅಳ್ತಾ ಇದ್ದಾಳೆ ಅಂತಿದ್ದಲ್ಲ ರಕ್ಷಿತಾ, ಯಾಕಪ್ಪ ಹಂಗ ಅಳ್ತಾ ಇದೀಯಾ? ಹೊಟ್ಟೆ ಹಸ್ವಾಗ್ತಿದ್ಯಾ? ಹೊಟ್ಟೆ ನೋಯ್ತಿದ್ಯಾ? ಯಾಕೆ ಇತ್ತೀಚೆಗೆಲ್ಲ ಅಳ್ತಾ ಇದೀಯಾ? ಯಾಕೆ ಇಷ್ಟು ಬೇಗ ಸ್ಕೂಲಿಂದ ಬಂದ್ಬಿಟ್ಟೆ?
ಹೊಡೆದಿದ್ದಾರೆ ನೋಡಿ, ಕೈಯೆಲ್ಲ ಊದಲ್ಲಿ ಹೊಡೆದಿದ್ದಾರೆ.
ಯಾಕೆ?
ಪಲ್ಲವಿ ಅವರೇ, ಸಾಸಿವೆ ಇದ್ರೆ ಕೊಡ್ತೀರೇನ್ರಿ?
ಒಂದ್ ನಿಮಿಷ.
ಅಕ್ಷತಾ, ಸ್ಕೂಲ್ಗೆ ಹೋಗಿದ್ಯಾ? ಹೋಗಿದ್ದೆ ಆಂಟಿ.
ಇವಾಗ ನೋಡ್ರಿ, ಯಾರೋ ಮೇಡಮ್ ಅಂತ ಹೆಂಗ್ ಹೊಡೆದವಳ, ಹೆಂಗ್ ಹೊಡೆದಿದ್ದಾರೆ ನಮ್ಮ ಮೇಡಮ್.
ಅಮ್ಮ, ನಾನಂತೂ ಸ್ಕೂಲ್ಗೆ ಹೋಗಲ್ಲಮ್ಮ, ನಂಗೆ ಸ್ಕೂಲು ಬೇಡ, ಏನು ಬೇಡ, ನಾನು ಮನೇಲೇ ಇರ್ತೀನಿ.
ಅಕ್ಷಿತಾ,
ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ರು ಗೊತ್ತಾ, ಎಲ್ರ ಮುಂದೆ ಹೊಡೆದು ಅವಮಾನ ಮಾಡಿದ್ದಾರೆ. ಅದಕ್ಕೆ ನಾನು ಬರಲ್ಲ.
ನಾಳೆ ಅಮ್ಮ ಬರ್ತಾರೆ, ವಿಚಾರಿಸ್ತಾರೆ. ಹೋಗು ನೀನು ಕ್ಲಾಸ್ಗೆ. ಕ್ಲಾಸ್ಗೆ ಏನಕ್ಕೆ ಹೋಗಲ್ಲ ಅಂತೀಯಾ? ಫಸ್ಟ್ ನೀನು ಕ್ಲಾಸ್ಗೆ ಹೋಗು. ಮೇಡಮ್, ನಾಳೆ ಹೋಗಿ ವಿಚಾರಿಸಿ.
ವಿಚಾರಿಸ್ತೀನಿ. ಅರೆ ನೋಡಿ, ನನ್ನ ಅತಿಥಿಯಿಂದ ಹೊಡೆದಿದ್ದಾರಲ್ಲ ನನ್ನ ಮಗಳಿಗೆ. ನಾನೇ ಒಂದ್ ಏಟ್ ಹೊಡೆದಿಲ್ಲ ನನ್ನ ಮಗಳಿಗೆ ಇನ್ನೂವರೆಗೂ.
ಸರಿ, ನೀನು
ನಾಳೆ ಹೋಗೋಣ ಈಗ
ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಕರು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗುವಂತೆ ಎಲ್ಲ ಆಯಾಮಗಳಲ್ಲಿ ಪಠ್ಯ ಬೋಧನೆ ಮಾಡುತ್ತಾರೆ. ಜೊತೆಗೆ ಸಮಾಜದಲ್ಲಿ ಉತ್- ವಿದ್ಯಾರ್ಥಿಯು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ವಿವಿಧ ಮೌಲ್ಯಗಳನ್ನು ತಿಳಿಸುತ್ತಾರೆ. ಆದರೆ ಇಂದಿನ ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಪಠ್ಯೇತರ ಚಟುವಟಿಕೆಗಳಿಗೆ ನೀಡುವ ಪ್ರಾಶಸ್ತ್ಯವನ್ನು ಶಿಕ್ಷಣ ಮತ್ತು ಕಲಿಕೆಗೆ ನೀಡುವುದಿಲ್ಲ. ಹಾಗಾಗಿ ಶಿಕ್ಷಕರು ಏನೇ ತಿಳಿ ಹೇಳಿದರೂ ಮಕ್ಕಳ ಗ್ರಹಿಕೆ ಮತ್ತು ಆಲೋಚನೆ ಋಣಾತ್ಮಕವಾಗಿರುತ್ತದೆ. ಆದ್ದರಿಂದ ಪೋಷಕರಿಗೆ ಶಿಕ್ಷಕರ ಮೇಲೆ ಸುಳ್ಳು ಆರೋಪ ಮಾಡುವುದು, ಜೊತೆಗೆ ಇದನ್ನರಿಯದ ಪೋಷಕರು ಮಕ್ಕಳ ಮೇಲಿನ ಕುರುಡು ಪ್ರೀತಿಯಿಂದ ಶಿಕ್ಷಕರನ್ನೇ ಆರೋಪಿಸುವ ಪರಿಸ್ಥಿತಿ ಬಂದೊದಗಿದೆ.
ಹೋಗೋಣ ಬಾ ನಾವು. ಯಾರೋ ಮೇಡಮ್ ತೋರ್ಸು ಬಾ, ನೋಡ್ತೀನಿ ಅವ್ರಿಗೆ. ಏನಿಲ್ಲ ಬಾರೆ, ನಾನು ನೋಡ್ಕೊತೀನಿ ಬಾರೆ ಎಲ್ಲ.
ಬಾಮ್ಮ ಅಕ್ಷಿತಾ, ಬನ್ನಿ ಕೂತ್ಕೊಳ್ಳಿ.
ಏನ್ ಮೇಡಮ್ ಬಾ ಅಕ್ಷಿತಾ ಇಲ್ಲಿ. ನೋಡಿ ಮೇಡಮ್, ಇಲ್ಲಿ ನನ್ನ ಮಗಳ ಕೈ ನೋಡಿ ಮೇಡಮ್, ಎಲ್ಲ ಹಿಂಗೆ ಉಣ್ಣುಂಡೆ ಬಂದ್ಬಿಡದೆ. ಈ ಮಟ್ಕ ಹೊಡೆಯೋದು ಹೊಡಿತಾರೆ ಅಂತ ಅಂದ್ಬಿಟ್ಟು ಒಡೆ ರೈಟ್ಸ್ ಯಾರು ಕೊಟ್ರು ನಿಮ್ಗೆ? ನನ್ನ ಮಗಳಿಗೆ ನಾನೇ ಇದುವರೆಗೂ ಹೊಡೆದಿಲ್ಲ ಒಂದ್ ಏಟನ್ನ. ಏನಾದ್ರೂ ತಪ್ಪಿದ್ರೆ ನನ್ಗೆ ಹೇಳ್ಬೋದಿತ್ತು, ನಾನು ಹೇಳ್ತಿದ್ದೆ ಅವಳಿಗೆ. ಅದನ್ನ ಬಿಟ್ಬಿಟ್ಟು ಒಳ್ಳೆ ದನಕ್ಕೆ ಹೊಡೆಯೋರಂಗೆ ಹೊಡೆದಿದ್ದೀರಲ್ಲ, ಸರಿನಾ ಇದು? ಹೇಳಿ ಮೇಡಮ್, ಅಂತ ತಪ್ಪು ಏನ್ ಮಾಡಿದ್ಲು ನನ್ನ ಮಗಳು?
ಮೇಡಮ್, ನನ್ನ ಯಾಕೆ ಆ ಥರ ಹೊಡೆದೆ ಅಂತ ಹೇಳಿದ್ರೆ, ನಿನ್ನೆ ಕ್ಲಾಸ್ಗೆ ಲೇಟಾಗಿ ಬಂದೆ. ಯಾಕಮ್ಮ ಲೇಟಾಗಿ ಬಂದೆ ಅಂತ ಕೇಳಿದೆ. ಅದಕ್ಕೆ ಅಮ್ಮ ಅಮ್ಮನ ಕೆಲಸ ಎಲ್ಲ ನಾನೇ ಮಾಡ್ತೀನಿ ಮೇಡಮ್, ಅಮ್ಮ ಏನೂ ಕೆಲಸ ಮಾಡಲ್ಲ, ಅಮ್ಮ ನನಗೆ ಜಾಸ್ತಿ ಕೆಲಸ ಕೊಡ್ತಾರೆ, ಅದರಿಂದ ಮನೆ ಕೆಲಸ ಮಾಡ್ತಾ ನನಗೆ ಸ್ಕೂಲಿಗೆ ಲೇಟ್ ಆಯಿತು, ಅದರಿಂದ ನಾನು ಲೇಟಾಗಿ ಬಂದೆ ಅಂತ ಹೇಳಿದೆ.
ನಾನ್ ಕೆಲ್ಸ ಕೊಡ್ತೀನ ಇವಳಿಗೆ? ಇವಳು ಕೆಲಸ ಮಾಡಕ್ಕೆ ಇವಳಿಗೆ ಆಗಲ್ಲ, ಇವಳ ಕೆಲ್ಸನೇ ನಾನ್ ಮಾಡ್ಬೇಕು.
ಹೌದು
ಇವಳು ಯಾವ ಕೆಲಸ ನನಗ್ ಮಾಡೋದು? ಎಲ್ಲಿ ಮೇಡಮ್, ಎಷ್ಟು ಮಾರ್ಕ್ಸು?
ನೋಡಿ, ಟೆಸ್ಟ್ ಕೊಟ್ಟಿದ್ದೀನಿ, ಟ್ವೆಂಟಿಗೆ ಝೀರೋ.
ಇದೇನು ಯಕ್ಷಿತ, ಎಲ್ಲ ಝೀರೋ. ರಾತ್ರಿ ಎಲ್ಲ ಕುತ್ಕೊಂಡು ಏನೋ ಗೀಚ್ತಾಳೆ ಮೇಡಮ್. ನಾನೇನೋ ನನ್ನ ಮಗಳು ಓದ್ತಾವಳೆ ಬರೀತಾವಳೆ ಅಂತ ನಾನು ಅನ್ಕೊಂಡ್ರೆ ಹಿಂಗ್ ಈ ಥರ ನನಗೆ ಗೊತ್ತೇ ಆಗ್ಲಿಲ್ಲ ಮೇಡಮ್ ಇದು. ಏನೇ ಯಕ್ಷಿತ ಹೇಳು, ಅದೇನೋ ಟೀಚರ್ ನಂಗೆ ಹೊಡೆದ್ಬಿಟ್ರು, ದಿನ ನನ್ನನ್ನೇ ಬೈತಾರೆ, ನನ್ನನ್ನೇ ಕ ಪ್ರಶ್ನೆ ಮಾಡ್ತಾರೆ ಅಂತ ಹೇಳ್ತಿದ್ದಲ್ಲ, ಹೇಳು ಅದೇನು ಹೇಳ್ತೀಯ ಹೇಳು, ಈಗ ತಗೋ ಹೇಳು.
ಅದು
ನಾನು ಓದಿದ್ದೆ ಅಮ್ಮ, ರಾತ್ರಿ ಎಲ್ಲ ಓದಿದ್ದೆ, ಆದರೆ ಮರ್ತೋಯ್ತು.
ಹ್ಞೂ ಹೌದೌದು, ನೀನು ಓದಿದ್ದೆ ಪಾಪ, ಎಲ್ಲ ಮರ್ತೋಯ್ತು ಮೇಡಮ್.
ನಾನೇನು ಮಾಡಿದೆ, ಮರ್ತೋಯ್ತಲ್ಲ.
ನನಗೆ ಗೊತ್ತಾಗ್ಲಿಲ್ಲ, ನನ್ನ ಮಗಳು ಮಾತು ಕೇಳ್ಬಿಟ್ಟು ಬಂದು ನಿಮಗೆ ಬಾಯಿ ಬಂದಂಗೆ ಅಂದ್ಬಿಟ್ಟೆ ಅನ್ಸುತ್ತೆ, ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ಮೇಲೆ ಅವಳು ಏನೇ ನನಗೆ ಬಂದು ಸುಳ್ಳು ಹೇಳಿದ್ರು ನಾನು ಅವಳ ಮಾತು ಕೇಳೋದಿಲ್ಲ. ಅವಳು ಹೊಡಿತೀರೋ ಬೈತೀರೋ ಏನು ಮಾಡ್ತೀರೋ ಗೊತ್ತಿಲ್ಲ, ಆದರೆ ಈ ಸಲ ಅವಳು tenth S S L C ಆಗಿರೋದ್ರಿಂದ ನೈಂಟಿ ನೈನ್ ಮಾರ್ಕ್ಸ್ ತೆಗೀರಿ ಅಂತ ನಾನು ಹೇಳಲ್ಲ, ಜಸ್ಟ್ ಪಾಸ್ ಆಗ್ಬಿಟ್ರೆ ಸಾಕು ನನ್ನ ಮಗಳು. ಹೋಗಿ ಬರಲೇ ಮೇಡಮ್?
ಹಾಂ ಆಯ್ತಮ್ಮ. ಅಕ್ಷಿತಾ ಕೂತ್ಕೊಳ್ಳಮ್ಮ, ಬಾಮ್ಮ ಕೂತ್ಕೊಳ್ಳು.
ಹೇಳಿ ಮ್ಯಾಮ್. ಪರವಾಗಿಲ್ಲ ಮ್ಯಾಮ್, ನಿಂತ್ಕೋತೀನಿ.
ಇಲ್ಲ ಪರವಾಗಿಲ್ಲ, ಕೂತ್ಕೋ, ಸ್ವಲ್ಪ ಹೇಳೋದಿದೆ ನಿನಗೆ. ಮುಂದೆ ಓದ್ತೀಯಾ?
ಓದ್ತೀನಿ ಮ್ಯಾಮ್.
ಕರೆಕ್ಟಾಗಿ ಹೋಮ್ವರ್ಕ್ ಮಾಡ್ತೀಯಾ?
ಮಾಡ್ತೀನಿ ಮ್ಯಾಮ್.
ಕ್ಲಾಸ್ಗಿನ್ ಟೈಮಿಗೆ ಬರ್ತೀಯಾ?
ಬರ್ತೀನಿ ಮ್ಯಾಮ್.
ಪಾಠ ಮಾಡುವಾಗ ಸರಿಯಾಗಿ ಕೇಳಿಸ್ಕೊತೀಯಾ?
ಕೇಳಿಸ್ಕೊತೀನಿ ಮ್ಯಾಮ್.
ಮುಂದೆ ನೆಕ್ಸ್ಟ್ ನೀನು ಇಡೀ ಕ್ಲಾಸ್ಗೆ ನೀನು ಟಾಪರ್ ಆಗಬೇಕು. ಈಗ ಟ್ವೆಂಟಿಗೆ ಝೀರೋ ತಗೊಂಡಿದೀಯೆ, ಮುಂದೆ ಈ ವರ್ಷದಲ್ಲಿ ನೀವು ಏನು ಮಾಡಬೇಕು? ಇಡೀ ಕ್ಲಾಸ್ಗೆ ನೀನು ಟಾಪರ್ ಆಗಬೇಕು.
ಆಯಿತು ಮ್ಯಾಮ್, ಪ್ರಯತ್ನ ಮಾಡಿ ಮಾಡ್ತೀನಿ ma'am.
ಆಗ್ತೀಯಾ? ಪ್ರಯತ್ನ ಮಾಡ್ತೀಯಾ? ನನ್ನ ಮಾತು ಉಳಿಸ್ತೀಯಾ?
Yes ma'am.
ನಿಮ್ಮ ಅಪ್ಪ ಅಮ್ಮಂಗೆ ಹೆಸರು ಕೊಡ್ತೀಯಾ?
Yes ma'am.
ಹಾಂ ಸರಿ, ಮುಂದೆ ಚೆನ್ನಾಗಿ ಓದಿ ನೀನು ಇಡೀ ಕ್ಲಾಸ್ಗೆ ಟಾಪರ್ ಆಗಿ ನನ್ನ ಮಾತನ್ನ ನೀನು ಉಳಿಸ್ಬೇಕು, ಆಯ್ತಾ?
ಸರಿ ಮ್ಯಾಮ್. ಆಯಿತು ಮ್ಯಾಮ್, ಖಂಡಿತ ಮ್ಯಾಮ್.
ಹಾಂ
ನಾನು ಕ್ಲಾಸ್ಗೆ ಹೋಗ್ಲಾ ಮ್ಯಾಮ್?
ಆಯ್ತು.
ಯಾವ ವಿದ್ಯಾರ್ಥಿನಿ ಶಿಕ್ಷಕರ ಮೇಲೆ ಆರೋಪ ಮಾಡಿದ್ದಾಳೋ ಮತ್ತು ಕಲಿಕೆಯಲ್ಲಿ ಹಿಂದುಳಿದಿದ್ದಾಳೋ ಅಂತಹ ವಿದ್ಯಾರ್ಥಿ ಏನಾದಳು ಎಂಬುದನ್ನು ಈ ಸನ್ನಿವೇಶದಲ್ಲಿ ನೀವು ಕಾಣಬಹುದು.
ಪಲ್ಲವಿ ಅವರೇ, ಪಲ್ಲವಿ ಅವರೇ, ಏನ್ ಮಾಡ್ತಾ ಇದ್ದೀರಾ? ಸಾಸಿವೆನೂ ಬೇಡ, ಸಕ್ಕರೆನೂ ಬೇಡ, ನಾನು ವಿಚಾರ ಪಲ್ಲವಿ ಅವರೇ, ಪಲ್ಲವಿ ಅವರೇ, ಏನ್ರಿ ಮಾಡ್ತಿದ್ದೀರಾ?
ಬನ್ನಿ ಸುಮಾ ಅವರೇ, ಏನ್ ಬೇಕು? ಸಾಸಿವೆ ಬೇಕಾ, ಟೀ ಪುಡಿ ಬೇಕಾ?
ಸಾಸಿವೆನೂ ಬೇಡ, ಟೀ ಪೌಡ್ರ್ ಬೇಡ, ಸಕ್ಕರೆನೂ ಬೇಡ. ನಿಮ್ಗೊಂದು ವಿಚಾರ ಗೊತ್ತೇನ್ರಿ?
ಏನ್ ಹೇಳಿದ್ರೆ ತಾನೇ ಗೊತ್ತಾಗೋದು.
ಇವತ್ ನಿಮ್ ಮಗಳು ರಿಸಲ್ಟ್, ಅದು ಗೊತ್ತಿಲ್ಲ?
ನನ್ ಮಗಳು ರಿಸಲ್ಟಾ? ಕೊಡಿ ಕೊಡಿ.
ನಾನ್ ನಿಮ್ ಮಗಳು ರಿಸಲ್ಟ್ ನೋಡ್ಕೊಂಡು ಪ್ರಿಂಟ್ ಔಟ್ ತಂದಿದ್ದೀನಿ, ನಿಮ್ಗೆ ಗೊತ್ತಾಯ್ತು?
ಅಲ್ಲಿ ನಿಮ್ ಕೈಲಿ ಹಿಡ್ಕೊ ಬಂದಿರೋದು ನೋಡ್ಬಿಟ್ಟೆ ಅನ್ಕೊಂಡೆ. ಕೊಡಿ.
ನೋಡ್ರಿ, ಇಡೀ ಸ್ಕೂಲ್ಗೆ ನಿಮ್ ಮಗಳು ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ದಾಳೆ, ತಗೊಳ್ಳಿ.
Kannada one twenty four, English ninety nine, Hindi ninety eight, social ninety seven, maths ಓಹೋ ಹಂಡ್ರೆಡ್ಗೆ ಹಂಡ್ರೆಡು, ಸೈನ್ಸ್ ಹಂಡ್ರೆಡ್ಗೆ ಹಂಡ್ರೆಡು. ಒಬ್ಬ ಇಷ್ಟೆಲ್ಲ ಮಾರ್ಕ್ಸ್ ತೆಗಿತಾಳೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ ಕಣ್ರಿ ಸುಮ್ಮ. ತುಂಬಾ thanks, ಪ್ರಿಂಟೇ ತಗೋ ಬಂದ್ಬಿಟ್ಟಿದ್ದೀರಾ ನೀವು. ನಿಮ್ಗೊಂದು ಸ್ವೀಟ್ ಕೊಡಿಸ್ತೀನಿ ರೀ.
ಅಕ್ಷಿತಾ,
ಏನ್ ಮಾಡ್ತಾ ಇದೀಯಮ್ಮ?
ಬಾಯಿ, ನಿನ್ ರಿಸಲ್ಟ್ ಬಂದಿದೆ, ಬಂದು ಸುಮಾ ಆಂಟಿಗೆ ಸ್ವೀಟ್ ತಗೋ ಬಾ.
ಅಯ್ಯೋ, thanks. Sweet ತಂದ್ಕೊಡ್ತೀನಿ ನಾನು ನಿಮ್ಮ ಮನೆಗೆ.
ಹಾ ಬನ್ನಿ ಅಕ್ಷಿತಾ, ಫಸ್ಟು ಹೋಗಿ ನಿನ್ ಟೀಚರ್ಗೆ ಸ್ವೀಟ್ ಕೊಟ್ಬಿಟ್ಟು ಬರೋಣ ಬಾ. ನಮಸ್ತೆ ಮೇಡಮ್.
ಮ್ಯಾಮ್, ರಿಸಲ್ಟ್ ಬಂತು. ಆ, ನಾನೇ ಇಡೀ ಸ್ಕೂಲ್ಗೆ ಟಾಪರ್ ಆಗಿ ಪಾಸ್ ಆಗಿದ್ದೀನಿ.
ನೋಡಿದೆ ಅಕ್ಷಿತಾ, ನನಗೂ ತುಂಬಾ ಖುಷಿ ಆಯ್ತು. ನೀನು ಕ್ಲಾಸ್ಗೆ ಟಾಪರ್ ಬಂದಿದ್ದೆ, ತುಂಬಾ ಖುಷಿ ಆಯ್ತು ಅಕ್ಷಿತಾ.
ಸ್ವೀಟ್ ಕೊಟ್ಟು ಹೋಗೋಣ ಅಂತ ಬಂದೆ ಮ್ಯಾಮ್. ತಗೊಳ್ಳಿ ಮ್ಯಾಮ್, ಸ್ವೀಟ್ ತಗೊಳ್ಳಿ ಮ್ಯಾಮ್.
ಮ್ಯಾಮ್, ಅವಳು ಇಷ್ಟೆಲ್ಲ ಮಾರ್ಕ್ಸ್ ತೆಗಕ್ಕೆ ನೀವೇ ಕಾರಣ. ಅವತ್ತು ನಾನು ನಿಮ್ಮನ್ನು ಬೈಬೇಕು ಅಂತ ಬಂದೆ, ಇವತ್ತು ನಿಜವಾಗ್ಲೂ ನನ್ನ ಮಗಳನ್ನ ಇಷ್ಟು ಮಾರ್ಕ್ಸ್ ತೆಗಕ್ಕೆ ಕಾರಣವೇ ನೀವಾಗಿದ್ದೀರಾ ಮೇಡಮ್. ಅವತ್ತೇನಾದ್ರು ತಪ್ಪಾಗಿ ನಾನು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ನನ್ನ ನನ್ನನ್ನು.
ಮ್ಯಾಮ್, ನಿಮ್ಮ ಆಶೀರ್ವಾದ ಬೇಕು ಮ್ಯಾಮ್.
ಅಕ್ಷಿತಾ, ಮುಂದೆ ನೀನು ಏನ್ ಏಮಿದೆ, ಏನಾಗ್ಬೇಕು ಅನ್ಕೊಂಡಿದ್ಯಾ?
ಮ್ಯಾಮ್, ನಾನು ಫ್ಯೂಚರಲ್ಲಿ ನಿಮ್ಮ ಥರನೇ ಒಬ್ಬ ಒಳ್ಳೆ ಆದರ್ಶ ಟೀಚರ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ ಮ್ಯಾಮ್.
ಟೀಚರೇ ಆಗು ಅಕ್ಷಿತಾ, ಮುಂದೆ ಟೀಚರೇ ಆಗ್ಬೇಕು. ಅಂದ್ರೆ ಎಲ್ಲಾ ವೃತ್ತಿಗಳಿಗಿಂತ ಅತಿ ಪವಿತ್ರವಾದ ವೃತ್ತಿ ಶಿಕ್ಷಕ ವೃತ್ತಿ ಅಂತ ಹೇಳ್ತೀವಿ. ಇನ್ ಮುಂದೆ ಟೀಚರೇ ಆಗ್ಬೇಕು.
Thank you ma'am.
ನಾನು ನೀವು ಹೇಳ್ದಂಗೆ ಅವಳು ಟೀಚರ್ ಆಗ್ತೀನಿ ಅಂದರೆ ಮೇಡಮ್, ಅವಳು ಎಷ್ಟು ಓದ್ತೀನಿ ಅಂದರೂ ನಾನು ಕಷ್ಟಪಟ್ಟಾರು ಓದಿಸ್ತೀನಿ ಮೇಡಮ್. ಅವಳು ಗುರಿ ತಲುಪೋದಕ್ಕೆ ನನ್ಗೆ ಯಾವಾಗಲೂ ಬೆಂಬಲ ನಂದು ಇದ್ದೇ ಇರುತ್ತೆ ಮೇಡಮ್. ಅದಕ್ಕೆ ಸಹಕಾರವಾಗಿ ನೀವು ನಿಂತಿದ್ದೀರಲ್ಲ ಮೇಡಮ್, ಅದಕ್ಕೆ ತುಂಬ ನಿಮಗೆ ಧನ್ಯವಾದ ಮೇಡಮ್. ಬರಲಾ ಮೇಡಮ್?